ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRAPARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಭವ್ಯವಾದಂಥ ಕಟ್ಟಡಗಳು ನಡೆದವ್ರಿ. ಹಿಂದೆ ಅದೊಂದು ದೊಡ್ಡ ಗುಡಿನೂ ಆಗೈತಿ. ಈಗೂ ಕಟ್ಟಡ ಕಾಮಗಾರಿ ಕೆಲಸಗಳು ಪ್ರಗತಿಯಲ್ಲಿ ಇದಾವ್ರಿ. ಇವು ಎಲ್ಲ ಇದ್ರೂ ಇಷ್ಟಾದ್ರೂ ಒಂದು 10 ಪೈಸಾ ಕೂಡ ನಾವು ಯಾರ ಭಕ್ತರ ಮನೆಗೆ ಪಟ್ಟಿ ಬೇಡಕ್ಕೆ ಹೋಗಿಲ್ಲ.
ಪಟ್ಟಿಲ್ಲ.
ನಾವು ಗುಡಿ ಕಟ್ಟಾಕತ್ತಿದೆವು, ನಮಗೆ ಪಟ್ಟಿ ಕೊಡ್ರಪ್ಪ ಅಂತೇಳಿ ಅದೊಂದು ಅಂತ ದುರ್ಗತಿ ಒಂದು ಭಗವಂತ ನಮಗೆ ಯಾರಿಗೂ ಕೊಟ್ಟಿಲ್ಲ. ನಮ್ಮ ಕೇರೂರು ಜನನೂ ಇಲ್ಲಿ ಹಂಗ ಸಾಕಷ್ಟು ದುಡ್ದಾರ್ರಿ. ಈ ಅರಭಾವಿಂದ ಕೂಡ ಕಲ್ಲುಗಳು ತರಾಕು ದುಡ್ದಾರು, ತಮ್ಮ ಎತ್ತುಗಳ ಬಂಡಿನೂ ಹೂಡಿದರು, ಟ್ರ್ಯಾಕ್ಟರ್ಗಳು ಹೊಸ ತಂದಿರೋನು ಫ್ರೀ ತಂದು ಕಲ್ಲುಗಳು ತಂದರು, ಟ್ರಕ್ ಇದ್ರೂ ತಂದರು, JCBಗಳಿದ್ರು ಇಲ್ಲಿ ದುಡಿಸಿದರು. ಮತ್ತು ಯಾವ ವಾಹನ ಸೌಕರ್ಯ ಇಲ್ಲದವ್ರ ಇಲ್ಲಿ ಪ್ರತಿಯೊಬ್ಬರೆಲ್ಲ ಕಲ್ಲು ಎತ್ತದ, ಕೆಲಸ ಮಾಡೋದ, ಈ ಗುಡಿ ಪಾಯ ತೆಗೆದ, ಪ್ರತಿಯೊಬ್ಬರೆಲ್ಲ ಇಲ್ಲಿ ತಮ್ಮ ಶ್ರಮ ಇಲ್ಲಿ ವಹಿಸಿದಾರ. ಹಿಂಗೆಲ್ಲಾ ಭಕ್ತರದ ಶ್ರಮ ವಹಿಸಿದಾರ ಇಂಥ ಭವ್ಯ ಬಂಗ್ಲೆಗಳು ನಿರ್ಮಾಣ ಆಗ್ತಾವ. ನಾವು ಒಬ್ಬ ಮಾಡ್ತೇನಂದ್ರೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ.
ಸಮಸ್ತ ಎಲ್ಲ ನಾಡಿನ ಜನತೆಗೆ ನಮಸ್ಕಾರ. ಇವತ್ತಿನ ಪುಣ್ಯಕ್ಷೇತ್ರ ಬಂದು ಎಲ್ಲಿ ಬಂದಿದೀವಿ ಅಂತ ಕೇಳಿದ್ರೆ ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದ ಅತ್ಯಂತ ಒಂದು ಪುಣ್ಯ ಸ್ಥಳ ಅಂತಾನೆ ಹೇಳ್ಬೋದು. ಮತ್ತು ಪುಣ್ಯ ಸ್ಥಳ ಇಲ್ಲಿ ಯಾಕೆ ಇಲ್ಲಿ ಇಷ್ಟೊಂದು ಹೆಚ್ಚು ಸ್ಥಾನಮಾನ ಇದೆ ಅಂತ ಕೇಳಿದ್ರೆ, ಕೇರೂರು ಗ್ರಾಮ ಅಂದ ತಕ್ಷಣ ನೆನಪಿಗೆ ಬರೋದು ಮೊದಲು ಅರಣ್ಯ ಸಿದ್ಧ ಮತ್ತು ಮಲಕಾರ ಸಿದ್ಧ. ಯಾಕಂತಂದ್ರೆ ಹೊನ್ನ ಚೌಡಲ್ ಮುತ್ತೆ ಮತ್ತು ರಬಕಾದೇವಿ ಅವರ ಉದರಲ್ಲಿ ಜನಿಸಿರ್ತಕ್ಕಂಥ ಅರಣ್ಯ ಸಿದ್ಧ ಮತ್ತು ಮಲಕಾರ ಸಿದ್ಧನ ಪವಾಡ ಪುಣ್ಯಕ್ಷೇತ್ರ ಇದು. ಪವಾಡ ಪುಣ್ಯಕ್ಷೇತ್ರ ಹೆಂಗಂತ ಕೇಳಿದ್ರೆ, ಇಲ್ಲಿ ಸಾಕಷ್ಟು ಇಲ್ಲಿ ಒಂದು ಸಮಾಜದ ಭಕ್ತಾದಿಗಳು ಇಲ್ಲಿ ದೇವಸ್ಥಾನಕ್ಕ ಸಾಕಷ್ಟು ಒಂದು ಎಲ್ಲಾ ಸಮಾಜದ ಮತ್ತು ಎಲ್ಲಾ ಜಾತಿ ಧರ್ಮ ಅನ್ನದೇ ಎಲ್ಲಾ ಸಮಾಜದ ಭಕ್ತಾದಿಗಳು ಕೂಡ ಈ ದೇವಸ್ಥಾನಕ್ಕೆ ದುಡ್ಕುವಂತ ಒಂದು ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂತ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ನಾವು ಇವತ್ತು ನಿಮ್ಗೆ ಆ ಪುಣ್ಯಕ್ಷೇತ್ರನ ತೋರಿಸ್ತಾ ಇದೀವಿ. ಯಾಕಂತಂದ್ರ ಇದಕ್ಕಿಂತ ಮುಂಚೆ ನಾವು ಬನದಾಗಿರುವಂತ ಜಾಗನ ನಿಮ್ಗೆ ತೋರಿಸಿದೀವಿ. ಈಗ ಅದಾದ ನಂತರ ಇಲ್ಲಿ ಊರಲ್ಲಿರುವ ಮಲಕಾರ ಸಿದ್ಧನ ದೇವಸ್ಥಾನವನ್ನು ನಿಮ್ಗೆ ತೋರಿಸ್ತಾ ಇದೀವಿ. ಮತ್ತು ಅಲ್ಲಿ ಬನದಲ್ಲಿರುವಂತ ದೇವಸ್ಥಾನಕ್ಕ ಮತ್ತು ಇಲ್ಲಿ ಏನು ಜಾತ್ರೆ ಒಳಗೆ ಇಲ್ಲಿಂದ ಏನು ವಿಶೇಷತೆ ಇರ್ತದ, ಮತ್ತೆ ಇಲ್ಲಿಂದ ಜಾತ್ರೆಯಿಂದ ಜಾತ್ರೆಗೆ ಇಲ್ಲಿಂದ ಪಾಲ್ಕಿ ಇಲ್ಲಿ ಮೊದಲು ಜಾತ್ರೆ ನಡೀತದ್ರಿ. ಇಲ್ಲಿಂದ ಆದ ತಕ್ಷಣ ಅಲ್ಲಿ ಮರ್ನಾಗ ಜಾತ್ರೆ ನಡೆಯುವಂತ ಒಂದು ಕಾರ್ಯಕ್ರಮ ಇರ್ತದ. ಯಾವ ರೀತಿ ನಡೀತದ ಅನ್ನೋಂಥದ ಇಲ್ಲಿ ಸ್ವಾಮಿಗಳ ಜೊತೆ ಮತ್ತು ಹಿರಿಯರ ಜೊತೆ ನಾವು ಮಾತಾಡ್ತೀವಿ. ಅದಕ್ಕಿಂತ ಮುಂಚೆಯಾಗಿ ನಮ್ಮ ಲಿಂಗಾಯತ ಸಮಾಜದ ಮುಖ್ಯಸ್ಥರಾಗಿರ್ತಕ್ಕಂಥ ಈ ಮುಖಂಡರಾಗಿರ್ತಕ್ಕಂಥ ಅಂದ್ರೆ ಕಾಕಾರ ಅಂದ್ರೆ ಮಿನಿಮಮ್ ಒಂದು ಇಲ್ಲ ಅಂದ್ರೆ ಒಂದು 40 ವರ್ಷ ಆತ, 40 ವರ್ಷ ಆಯ್ತು ಇಲ್ಲಿ ಈ ದೇವಸ್ಥಾನದೊಳಗ ತಮ್ಮ ಮುಂದಾಳತ್ವದಾಗ ಇಲ್ಲಿ ದೇವಸ್ಥಾನದ ಕಟ್ಟಡ ಹಿಡ್ಕೊಂಡು ಯಾವುದೋ ಒಂದು ವ್ಯವಸ್ಥೆ ಮಾಡುವಂತ ಒಂದು ಪ್ರಯತ್ನ ಅದಲ್ಲ. ನಮಸ್ಕಾರ ಸರ್, ಎಷ್ಟು ವರ್ಷ ಆಯ್ತು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ರಿ?
ನಮಸ್ಕಾರ. 40-42 ವರ್ಷ ಆಯ್ತು ನಾವ್ ಇಲ್ಲಿ ಸೇವೆ ಸಲ್ಲಿಸೋದು.
ಹಾ ಹಾ ರೀ. ಅಂದ್ರೆ ಇಲ್ಲಿ ಏನ ಸೇವೆ ಅಂದ್ರೆ ಈಗೇನ್ರಿ ಏನು ಆ ರೀತಿ ಇದು ಇಲ್ರಿ?
ಈ ಏನೂ ಇಲ್ರಿ, ಇಲ್ಲಿ ಹಾಡೋದ, ಬಾರ್ಸೋದ, ಕುಣಿಯೋದ, ಕಟ್ಟಡಕ ಹಿಂದ ದೇವ್ರಸಿ ಇದ್ರಿ, ನಮ್ಮ ವೈರ್ ಸ್ವಾಮಿಗಳಿದ್ರು, ಬಡಿಗರ ಬಾಳು ಅವು ಅವು ಅವ್ರ ನೇತೃತ್ವದಲ್ಲಿ ನಡೀತದೆ.
ಹಾ ರೀ. ಹಾ ರೀ. ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ.
ನಾವು ಅವಾಗ ಅವ್ರ ಕೈಯಾಗ ದುಡ್ಕೋತ ಮಾಡ್ಕೋತ ಹಾಡ್ಕೋತ ಬಾರ್ಕೋತಿದ್ವು.
ಹಾ ರೀ.
ಈಗ ಅವರ ದಿವಂಗತ ಆದ್ಮೇಲೆ ಈಗ ಜವಾಬ್ದಾರಿ ಎಲ್ಲ ನಮ್ಮ ನಾಲ್ಕೈದು ಮಂದಿ ಇದ್ದೇವ್ರೆ.
ಹಾ ರೀ.
ಆ ಖಾನಾ ಸ್ವಾಮಿ ಮಗಾದ ಬಸವಾನಂದ, ಶಿವಾನಂದ, ಸದಾನಂದ ಇವರೆಲ್ಲ ನೇತೃತ್ವದಲ್ಲಿ ನಾವೆಲ್ಲ ಹಂಗೆ ಮುಂದ ನಮ್ಮ ಹಿರಿಯರ ವತಿಯಿಂದ ಮಾತಾಡ್ಕೋತ ಬಂದಿದ್ವಿ.
ಹಾ ಹಾ ರೀ. ಈಗ ಮತ್ತೆ ನೀವು ಲಿಂಗಾಯತ್ ಸಮಾಜದವ್ರ ಅಂತ ಹೇಳ್ತಾ ಇದ್ರಿ, ಮತ್ತೆ ಢೋಳೆಲ್ಲ ಬಾರಿಸ್ತೀರಿ, ಹಾಡ್ತೀರಿ.
ಅದೇ ಎಲ್ಲ ಬರ್ತೀವಿ. ಹಾ.
ಹಾ ರೀ.
ಚಿಕ್ಕೋಡಿ ತಾಲೂಕಿನ ಕೇರೂರು ಗ್ರಾಮದಲ್ಲಿ ತಾಯಿ ರೆಬಕಾದೇವಿ ಹಾಗೂ ತಂದೆ ಹೊನ್ನಚೌಡಲ್ ಮುತ್ಯ ಇವರ ಪುಣ್ಯ ಗರ್ಭದಿಂದ ಇಬ್ಬರು ಅವಳಿ ಜವಳಿ ಮಕ್ಕಳು ಈ ಕೇರೂರು ಪುಣ್ಯ ಗ್ರಾಮಕ್ಕೆ ಸೂರ್ಯಚಂದ್ರರಂತೆ ಉದಯಿಸಿದ ಎನ್ನ ಆರಾಧ್ಯ ದೈವಗಳಾದ ಶ್ರೀ ಮಲಕಾರಿ ಸಿದ್ದೇಶ್ವರ ಹಾಗೂ ಶ್ರೀ ಅರಣ್ಯ ಸಿದ್ದೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಸರ್ವ ಭಕ್ತಾದಿಗಳಿಗೂ ನಮಸ್ಕರಿಸುತ್ತಾ, ನಿಮ್ಮ ಪುಣ್ಯಕ್ಷೇತ್ರ ದರ್ಶನ ವಾಹಿನಿ ಯೂಟ್ಯೂಬ್ ಚಾನಲ್ಗೂ ನಿಮಗೂ ನಮಸ್ಕಾರ ಮಾಡುತ್ತಾ, ಈಗ ನೀವು ಕೇಳಿದಂಥ ಒಂದು ವಿಷಯಕ್ಕೆ ನಾವು ಉತ್ತರ ಕೊಡ್ತೀನಿ ರೀ. ಈಗ ಅಲ್ಲಿ ಬಣದಾಗಿರ್ತಕ್ಕಂಥದ್ದು ಅಲ್ಲೂ ಮಲ್ಕಾರ್ ಸಿದ್ದನ ದೇವಸ್ಥಾನ ಐತಿ, ಇಲ್ಲೂ ಮಲಕಾರಿ ಸಿದ್ದೇಶ್ವರ ಗದಿಗೆ ಮಣಿ ಅಂತಾರೆ ಅದಕ್ಕೆ. ಅದಕ್ಕೆ ಗುಡಿ ಅಂತಾರು, ಬಣ ಅಂತಾರು, ಇದಕ್ಕೆ ಗದಿಗೆ ಮಣಿ ಅಂತಾರು, ಗುಡಿ ಅನ್ನಂಗಿಲ್ಲ ರೀ. ಕಾರಣ ಏನಂದ್ರೆ ಇಲ್ಲಿ ತಾಯಿ ಜನ್ನಮ್ಮ ದೇವಿ ಮತ್ತು ಬೀರ್ಮುತ್ಯ ಅವರ ಹೊನ್ನ ಚೌಡಲ್ ಮುತ್ಯ ಮತ್ತು ರೆಬಕಾದೇವಿ ಅವರಿಗೆ ಜನ್ನಮ್ಮ ದೇವಿ ಮತ್ತು ಬೀರ್ಮುತ್ಯ ಅಂತ ಹೆಸರೈತ್ರಿ. ಅವ್ರು ಇಲ್ಲಿ ಇದೇ ಕೇರೂರು ಗ್ರಾಮದೊಳಗೆ ಈಗ ಏನು ಇದು ಗದ್ಗಿ ಮನೆ ಅಂತೀವ್ರೆ, ಈ ಗದ್ಗಿ ಮನೆ ಒಳಗನ ಅವ್ರು ಇಲ್ಲಿ ಇರ್ತಿದ್ರು. ಇಲ್ಲಿ ಇದ್ಕೊಂಡ ಈ ಅವಳಿ ಜವಳಿ ಮಕ್ಕಳಿಗೆ ಅರಣ್ಯ ಸಿದ್ಧ ಮಲ್ಕಾರ್ ಸಿದ್ಧರಿಗೆ ಜನ್ಮ ಕೊಟ್ಟರು. ಅವ್ರು ಇಲ್ಲೇ ವಾಸ ಮಾಡಿ ಇರ್ತಿದ್ರ ಅದಕ್ಕೆ ಮಣಿ ಮಣಿ ಅಂತ ಗದ್ಗಿ ಮಣಿ ಅಂತ ಇದಕ್ಕೆ ಒಂದು ಹೆಸರು. ಹಿಂಗಾಗಿ ಅವ್ರು ಇಲ್ಲೇ ಉಳ್ಕೊಂಡು ವಾಸ ಮಾಡಿದಕ್ಕೆ ಗದ್ಗಿ ಮಣಿ ಅಂತ ಹೆಸರು ಬತ್ರಿ.
ಒಬ್ರು ಸಣ್ಣವ್ರಂತೂ ಯಲಪರಟ್ಟಿ, ರಾಯಬಾಗ್ ತಾಲೂಕು ಯಲಪರಟ್ಟಿ ಗ್ರಾಮದಾಗ ಅವ್ರು ಅಲ್ಲಿ ಆಯ್ಕೆ ಆದ್ರು. ಒಬ್ರಂತೂ ಇಲ್ಲಿ ಆ ಹುಂಚಿನ ಬಣದಾಗ ಅವ್ರು ಅಲ್ಲಿ ಆಯ್ಕೆ ಆದ್ರು. ಬೀರು ಮುತ್ಯ ಅಂದ್ರೆ ಇವ್ರ ಅಪ್ಪ ಅಲ್ಲೇ ಅದು ಅವರು ಹುಂಚಿನ ಬಣದಾಗ ಅಲ್ಲೇ ಅವರು ಆಯ್ಕೆ ಆದ್ರು. ತಾಯಿ ಇದ್ದಕಿನ ಯಲಪರಟ್ಟಿ ಗ್ರಾಮದಾಗ ಅಲ್ಲಿ ಅವ್ರು ಆಯ್ಕೆ ಆದ್ರು. ಇವರು ಇಲ್ಲಿ ಇರ್ತಕ್ಕಂಥದ್ದು ವಾಸ ಮಾಡ್ತಕ್ಕಂಥ ಮಣಿಗೆ ಗದಿಗೆ ಮಣಿ ಅಂತ ಹೆಸರೈತೆ. ಆದ್ರೆ ಗುಡಿ ಅಂತ ಯಾರು ಕರೆಯಂಗಿಲ್ಲ. ಅಲ್ಲಿ ಏನೈತ್ರಿ, ಇಲ್ಲಿನ ಪಲ್ಲಕ್ಕಿಗಳು ಎರಡು ಪಾಲ್ಕೆ ಅಲ್ಲಿ ಹೋಗಿ ಬಣದಾಗ ಹಬ್ಬ ಹರಿದಿನ ಜಾತ್ರೆ ಉತ್ಸವ ಕಾರ್ಯಕ್ರಮ ಎಲ್ಲ ನಡೆಯೋದು ಮಾತ್ರ ಅಲ್ಲೇ. ಅಲ್ಲೇ ಯಾಕೆ ಆಗ್ತೈತಿ ಅಂದ್ರೆ ಅಲ್ಲಿ ಮಲ್ಕಾರ ಸಿದ್ದೇಶ್ವರದ ಐಕ್ಯ ಸ್ಥಾನ ಐತಿ, ಅಂದ್ರೆ ಗದಿಗೆ ಐತಿ. ಇಲ್ಲಿ ಇರು ಮಣಿ ಅನ್ನೋಣ ಇದಕ್ಕೆ ಗದಿಗೆ ಮಣಿ ಅಂತ ಹೆಸರು ಬರ್ತದೆ. ಇದು
ಅಂದ್ರೆ ಇಲ್ಲಿ ತಂದೆ ತಾಯಿ ಇರೋದ್ರಿಂದ ಗದಿಗೆ ಮನೆ ಐತಿ, ಅಲ್ಲಿ ಮಲ್ಕಾರ್ಸಿದ್ರ.
ಗದಿಗೆ ಮಣಿ ಐಕ್ಯ ಸ್ಥಾನ. ಅದಕ್ಕೆ ಅಲ್ಲೇ ಜಾತ್ರೆ ಹಬ್ಬ ಹರಿದಿನ ಕಾರ್ಯಕ್ರಮಗಳೆಲ್ಲ ನಡೀತಕ್ಕಂಥವೆಲ್ಲ ಅಲ್ಲೇ ಇರ್ತವೆ. ಇದೊಂದು ಮೇನ್ ನೀವು ಕೇಳಿದ ಪ್ರಶ್ನೆಗೆ ಇದೊಂದು.
ಇಲ್ಲಿ ಮಲಕಾರ್ ಸಿದ್ದನ ಸಾರಥಿ ಅಂತಂದ್ರ, ಮಲಕಾರ್ ಸಿದ್ದನ ಸಾರಥಿ ಅಂದ ತಕ್ಷಣ ನೆನಪಿಗೆ ಬರೋದು ಅಂದ್ರ ಕುದುರೆ. ಕುದುರೆ ಇಲ್ಲಿ ದೇವಸ್ಥಾನದ ಕುದುರೆ ಐತಿ ಅಂದ್ರ ಅದನ್ನ ಒಳಗಡೆ ಕುದುರೆ ಯಾವ ರೀತಿ ವ್ಯವಸ್ಥೆ ಅದ ಅನ್ನುವಂಥದನ್ನ ಒಳಗಡೆ ಹೋಗಿ ನೋಡ್ಕೊಂಡ್ ಬರೋಣ. ಬರ್ರಿ ಬರ್ರಿ ಸಂಜೆ ನಂಗೆ ಮುಂದ್ರೆ. ಈಗ ಮೇವೆಲ್ಲ ಎಲ್ಲಿ ಹೆಂಗ್ ವ್ಯವಸ್ಥೆ ಐತಿ ಇರ್ತದಲ್ಲ?
ಯಾರು ರೈತರು ಕೊಟ್ಟಂತ ತಿರ್ಗಾಡ್ತಾರ,
ಹ್ಞೂ ರೀ. ಊರಾಗ ಯಾರು ಏನನ್ನಲ್ರಿ?
ಯಾರು ಕೇಳೋದಿಲ್ಲ ರೀ ಅದನ್ನು, ಯಾರು ಮಾತಾಡ್ಸೋರು ಸಕಟ್ರಿ, ಎಲ್ಲಿ ಬೇಕಾದ್ರೆ ಕಡ್ಕೊಂಬರ್ರಿ ನೀವು, ಅವರು ತಂದು ಕೊಡ್ತಾರೆ ನಾವು ರೀ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಅಂದ್ರೆ ಇಲ್ಲಿ ಮಲ್ಕಾರ್ ಸಿದ್ದನ ದೇವಸ್ಥಾನ ಅಂದ ತಕ್ಷಣ ಕುದುರೆಗೆ ಅಂದ ತಕ್ಷಣ ಯಾರು ಏನಿಲ್ಲ ಅನ್ನ.
ಯಾರು ಕೇಳೋದಿಲ್ಲ ರೀ, ಯಾರು ಮಾತಾಡೋದು ಹೇಳಿ ಯಾರು.
ಹಾ ರೀ. ಆಯ್ತದ ಅಂದ್ರೆ ಎಲ್ಲಾ ಊರವ್ರು ಕೂಡ ಕುದುರೆ ದಾನ ಒಂದ್ ಮೇವಿನ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ ಹಾಂ ಅಲ್ಲಿ ಏ ನಡೆ ನಾವು
ಈಗ ನೀವೇ ಇದು ಕುದುರೆ ಕಂಟಿನ್ಯೂ ನೋಡ್ಕೋತೀರಿ? ಹಾ ರೀ. ಈಗ ಪಾಲ್ಕಿ ಹೊಂಟ್ರ ಕುದುರೆ ಹೋಗ್ತೈತೆ?
ಹೋಗುತ್ತೆ,
ಪಾಲ್ಕಿಯಲ್ಲಿ ಹೋಗದಲ್ಲ ಹೋಗದ್ರಿ?
ಎಲ್ಲಿ ಹೋಗಿದ್ದೆ ಅಲ್ಲಿ ಹೋಗುತ್ತೈತೆ.
ಹಾ ರೀ. ಅದು ಕುದುರೆ ಸೇವೆ ಮಾಡಕತ್ತೀರಿ ನೀವು?
ಒಂದು 20 ವರ್ಷ ಆಯ್ತು ರೀ.
20 ವರ್ಷ ಆತ್ರಿ.
ಹ್ಞೂ ಏ ನಡೆ.
ಅರಣ್ಯ ಸಿದ್ದೇಶ್ವರ ಅಂದ್ರೆ ಅವನ ಹೆಸರು ಮೊದಲು ಮೂಲತಃ ಯಲ್ಲಣ್ಣ, ಮುಂದೆ ವೀರ ಯಲ್ಲಣ್ಣ ಅಂತ ಬರ್ತಾರೆ.
ನೀರೆಲ್ಲ
ಪ್ರಥಮದಾಗ ವೀರ ಅಂತ ಬಂದಿಲ್ಲ, ಯಾಕಂದ್ರೆ ಪ್ರಥಮದಾಗ ಇಟ್ಟಿದ್ದ ಯಲ್ಲಣ್ಣ, ವೀರ ಅನ್ನೋದು ಮುಂದೆ ಹೋಗಿ ಸೇರ್ಕೊಂಡೈತ್ರಿ ಆ ಹೆಸರಿಗೆ.
ಎಲ್ಲ ಎಲ್ಲ
ಯಾಕಂದ್ರೆ ಅವ್ರು ವೀರಾವೇಶದಿಂದ ಯುದ್ಧ ಮಾಡಿರಲ್ಲ, ಅದಕ್ಕೆ ವೀರ ಅಂತಕ್ಕಂಥದ್ದು ಮುಂದಕ್ಕೆ ಹೆಸರು ಬರ್ತ್ರಿ. ಅವರಲ್ಲಿ ಆಕಳ ಕಾಯುವಾಗ ತಂದೆ ತಾಯಿ ಮತ್ತು ಅಣ್ಣಗ ತನ್ನ ಸಮಾಚಾರ ತಿಳಿಸುವ ಸಲುವಾಗಿ ಇದೊಂದು ಪೋಸ್ಟ್ಮನ್ ಅಂದ್ರೆ ಒಂದು ಪತ್ರಕರ್ತ, ಅದ ಗೂಳಿ ಮ್ಯಾಗ ಹಾಲು ಕಳಿಸ್ತಿದ್ದ. ಅದ ಗೂಳಿ ಬಂದು ಇಲ್ಲಿ ಕಾಡಾಪುರದಾಗ ಐಕಾಯ್ತು. ಅದನ್ನ ಅವ್ರ ಗುಡಿ ಕಟ್ಟಿಕಿಸಿಂದ ಅದು ಅರಣ್ಯ ಸಿದ್ದೇಶ್ವರ ಅಂತ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಅಂದ್ರೆ ಈಗ ನಮಗ ಇದು ಗೊತ್ತಿದ್ದ ಪ್ರಕಾರ ಏನಂತಂದ್ರೆ ಕಾಡಾಪುರ ಸ್ವಲ್ಪ ಮೊದಲು ಕೇರೂರು ಇದ್ರಾಗ ಬರ್ತದಂತ.
ಹೌದು ಹೌದು ಹೌದು,
ಹಾಕಿರೋ ಬರ್ತದೆ.
ಅಂದ್ರ ಅಲ್ಲೇನ್ ಪಂಚಾಯತಿ ಇದ್ರಿಕಿಲ್ರಿ, ಇದ್ರಾಗ ಬರ್ತದಂತ.
ಬರ್ತೀವಿ.
ಕೇರೂರ್ ಅಂದ್ರ ಕಾಡಾಪುರ ಇದ್ರಾಗ ಬರ್ತದ.
ಹಾಂ ಈ ಥರ ಬರ್ತದೆ.
ಈ ಕೇರೂರು ಹೆಜ್ಜಿನೊಳಗೆ ಕಾಡಾಪುರ ಬರ್ತೀವಿ.
ಹಾ, ಹತ್ರ ಇಲ್ಲೇ ಇರ್ತಾರೆ ಮೊದಲೇ.
ಹೌದು ಹೌದು. ಆ ಮುಂದೆ ಏನೋ ಕಾರಣಾಂತರದಿಂದ ಹಿಂದೆ ಮೊದಲಿನ ಕಾಲದಾಗ ಹಿಂದೆ ಕೆಲವೊಂದು ದಿವಸಗಳು ಹಿಂದಿನ ದಿವಸದಾಗ ರೀ ನಮ್ದ ಇದ ಅರಣ್ಯ ಮಲ್ಕಾರ ಸಿದ್ದೇಶ್ವರ ಪಾಲ್ಕಿ ಅಲ್ಲಿ ಹೋಗಿ ಜಾತ್ರೆ ಆಗ್ತೈತ್ರಿ. ಮುಂದೆ ಏನೋ ಏನೋ ಕಾರಣಾಂತರದಿಂದ.
ಇಲ್ಲೇ ನಮ್ಮದು ಜಾತ್ರೆ ಇಲ್ಲೇ ಆಕೈತ್ರಿ, ಯಲ್ಪಾರಟ್ಟಿ ಜಾತ್ರೆ ಅಲ್ಲೇ ಆಕೈತು. ಅದಕ್ಕೆ ಮಲ್ಕಾರ ಸಿದ್ದನ ಪಾಲ್ಕಿ ಹೋಗ್ಬೇಕಂದ್ರ ಇವ್ರ ತರುವಾಯನ ಕಾಡಾಪುರದ ಪಾಲ್ಕಿನ ಅಲ್ಲಿ ಹೋಗ್ತೈತೆ. ಈಗೇನು ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರ ಆಕಳ ಗುಳಿ ಮ್ಯಾಗ ಹಾಲು ಕಳಿಸ್ತಿದ್ರಲ್ಲ, ಆ ಹಾಲು ಇಲ್ಲಿ ಬರೋದಕ್ಕೆ ಕೆಟ್ಟ ದಿಂಡಾಗಿತ್ತು. ಕೆಟ್ಟ ದಿಂಡ ಆದ ಕೂಡಲೇ ನನ್ನ ಮಗ್ಗೇನೋ ಘಾತ ಆಗೈತಿ ಅಂತೇಳಿ ಜನ್ನ ತಾಯಿದ್ದಕ್ಕೆ ಎದೆ ಎದೆ ಬಡ್ಕೊಂಡು ಅತ್ತು ದುಃಖ ಮಾಡಿದಾಗ ಮಗನ ಹುಡುಕ್ಯಾಡಕ್ಕೆ ಈ ತೆಳಕಿನ ದಿಕ್ಕಿಗೆ ಅಂದ್ರೆ ಪೂರ್ವ ದಿಕ್ಕಿಗೆ ಹೊಂಟ್ರು. ಆಗ ಹೋಗೋ ಹೇಳಿದಾಗ ಮಾದಿಗರ ಪಕ್ಕಿ ಒಬ್ಬ ಚೆನ್ನಯ್ಯ ನಾವ ಆ ತಾಯಿ ಬೆನ್ನ ಹತ್ತಿ ಅವ್ನು ಸಂಕಟ ಹೋಗಿಬಿಡಿ. ಪಾದ ಹಂಗ ತಿರ್ಗಾಡ್ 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 ಅವಾಗೆಲ್ಲ ಘೋರ ಅರಣ್ಯ ಇತ್ತು. ಆ ಅರಣ್ಯೊಳಗೆ ಹಂಗ ಹೋಗ್ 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 ಹೋಗೋ ಹೇಳಿದಾಗ ಈಗ ಸದ್ಯ ಮರಬೈತಿ. ಆ ಮರಬಕ್ಕೆ ಹೋಗೋದಕ್ಕೆ ಮರಬದ ಹತ್ಯಾಕ ಹೋಗೋದಕ್ಕೆ ಪೂರ್ಣ ಕತ್ಲೆ ಆಗ್ಬಿಡಿ. ಕತ್ಲೆ ಆದಾಗ ಅವಾಗ ದಟ್ಟ ಕಾಡದೊಳಗೆ ಏನೂ ಕಾಣಿಸಕತ್ತಿಲ್ಲ. ಅಷ್ಟು ಕತ್ಲೆ ಬಿದ್ದಾಗ್ರಿ ಮುಂದೆ ಆ ಗಿಡದ ಅರಣ್ಯದೊಳಗಿಂದ ಒಂದು ಟಂಕಿ ಮುರ್ಕೊಂಡ ಅದಕ್ಕೆ ಜನ್ನವ ತಾಯಿ ಇದ್ದಕ್ಕೆ ತನ್ನ ಸೀರೆ ಸೆರಗ ಹರಿದ ಆ ಚೆನ್ನನ ಕೈ ಕೊಟ್ಟಾಗ ಅವ್ನು ಚೆನ್ನೈ ಇದ್ದಾವ ಅದನ್ನ ಸೀರೆ ಸೆರಗ ಸುತ್ತಿ ಸುತ್ತಿ ಇದನ್ನ ಮಾಡಿದ್ರಿ. ಅವಾಗ ನಮ್ಮ ಜನ್ನವ ತಾಯಿ ಇದ್ದಕ್ಕೆ ಏನು ಮಾಡಿದ್ರಿ, ಆ ಮರದ ಹಳ್ಳದಾಗಿದ್ದ ನೀರ ಅದನ್ನ ತಗೊಂಡು ಡ್ಯೂಟಿಗೆ ಹಾಕಿದಾರ. ಅದ ಎಣ್ಣೆ ಆಯ್ತು ಅಲ್ಲಿ. ಅವಾಗ ಸಾಕ್ಷಾತ್ ಅಗ್ನಿಯ ನಾರಾಯಣನ ಮನಸ್ಸಿನೊಳಗೆ ಧ್ಯಾನ ಮಾಡಿಕಿಸಿಂದ ಧ್ಯಾನ ಮಾಡಿದಾಗ ಆ ಡ್ಯೂಟಿಯೊಳಗೆ ಅಗ್ನಿ ನಾರಾಯಣ ಉದಿಯಾಗಿ ಡ್ಯೂಟಿಗೆ ಹೋಗ್ತೈತಿ. ಈ ಕಾರಣದಿಂದ ಈ ನಮ್ಮ ಮಾದಿಗರ ಸಮಾಜಕ್ಕೆ ಡ್ಯೂಟಿ ಹಾಕುವಂತ ಅವ್ರಿಗೆ ಉಳಿದಿ. ಮುಂದೆ ಅದೇ ಹಂಗೆ ಹೋಗ್ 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 ಹೋಗ್ತ ಕಾಡು ಮೇಡ ಅಲದಾಡ್ಕೋತ ಹೋಗುವ ಹೇಳಿದಾಗ್ರಿ ಜನ ತಾಯಿ ಪಾದ ಒಡೆದು ರಕ್ತ ಬರಕ್ ಚಲೋ ಆಯ್ತು. ರಕ್ತ ಬರಕ್ ಚಲೋ ಆದಾಗ ಇವು ಮಾದ್ರ ಚೆನ್ನೈ ಇದ್ದಾವ ಏನು ಮಾಡಿದ್ರಿ, ಇಂಥ ಪುಣ್ಯ ಪುರುಷರ ಕಾಲಾಗ ರಕ್ತ ಬರ್ತೈತಿ ಅಂದಾಗ ನಮ್ಮಂಥವ್ರ ಬದುಕಿ ಉಪಯೋಗ ಏನಂತ ಹೇಳಿ ಅಂದ ತನ್ನ ತೊಡಿ ಚರ್ಮ ಕೊರದ ಆ ತಾಯಿಗೆ ಪಾದುಕಿಗಳು ಮಾಡಿಕೊಟ್ರು. ಅದ ಚಮ್ಮಾಳಿಗೆ ಅಂತ.
ಅದ ಚಮಾಳಿಗಿನ ಅವ್ರು ಏನ್ ಮಾಡ್ತಾರೆ, ನಮ್ಮ ಪ್ರತಿ ವರ್ಷ ಅಣ್ಣ ತಮ್ಮ ಮಲ್ಕಾರ್ ಸಿದ್ಧ ಅರಣ್ಯ ಸಿದ್ದೇಶ್ವರ ಜಾತ್ರೆ ಆಗೋ ಟೈಮ್ದಾಗ ಅವ್ರು ಇಲ್ಲಿ ಮಾದಿಗರ ಓಣಿಯಿಂದ ರಾತ್ರಿ ಎಷ್ಟೋ ಒಂದು 10-20 ಹಾಡುಣಿಕೆ ಮಜಲ ಅಥವಾ ಊದುವ ಬಾರಿಸೋ ಇಂಥವೆಲ್ಲ ಕಡ್ಗಿ ಮಜಲ ಇಂಥವೆಲ್ಲ ಮೊದಲುಗಳು ಹಾಕಿ ಬೆಳ್ಳ ಬೆಳಗ ಊದೋದು ಬಾರಿಸೋದು ವಿಜೃಂಭಣೆಯಿಂದ ಚಮಾಳಿಗೆ ಮಾಡ್ಕೊಂಡು ಅವ್ರ ಮಾದಿಗರ ಓಣಿಯಿಂದ ಅವ್ರು ತಗೊಂಡು ಬಂದು ಇಲ್ಲಿ ಗುಡಿಗೆ ತಂದು ಅರ್ಪಣೆ ಮಾಡಿ ಇಲ್ಲಿ ಊಟ ಮಾಡ್ಕೊಂಡು ಹೋಗೋದು. ಆ ಪದ್ಧತಿ ಒಂದು ಚಮಾಳಿಗೆ ಹಕ್ಕು ಕೂಡ ಅವ್ರಿಗೆ ಐತಿ.
ಅವ್ರಿಗೆ ಅಂದ್ರೆ ಆ ಇದ್ರ ಪ್ರಕಾರ ಅವ್ರಿಗೆ ಪದ್ಧತಿ ಇದೆ.
ಆ ಸಂಪ್ರದಾಯದಿಂದ ಚಮಾಳಿಗೆ ಹಕ್ಕು ಮಾದಿಗರ ಸಮಾಜಿಗೆ ಐತಿ, ಡ್ಯೂಟಿಗೂ ಮಾದಿಗರ ಸಮಾಜಿಗೆ ಐತಿ. ಈ ಪ್ರಕಾರ ಮಾದಿಗರ ಚೆನ್ನೈಯಿಂದ ಅವನ ಧರ್ಮದಿಂದ ಇವರು ಈ ಇಡೀ ಮಾದಿಗರ ಸಮಾಜಕ್ಕೆ ಒಂದು ಉನ್ನತ ಸ್ಥಾನ ಸಿಕ್ಕತ್ತೆ.
ಸ್ಥಾನ ಸಿಗ್ತದೆ.
ಆ ಪುಣ್ಯ ಪುರುಷ ಅವತ್ತು ಮಾಡಿದ ಕೀರ್ತಿ ಇವತ್ತು ಇನ್ನೂ ತನಕ ಅದನ್ನ ಹಂಗ ಸಂಪ್ರದಾಯ ಮಾಡ್ಕೋತ ಮುಂದುವರ್ದ. ಓಣ್ಯಾಗ ಏನು ಮಾದಿಗರ ಸಮಾಜದಾಗ ಮಾಡ್ತಾರಲ್ಲ ಅದನ್ನ ಮಾಡೋರನ ಅವ್ರ ಹರಳೆ ಸಮಾಜದವ್ರು
ಹರಳಿಗಳು
ಹರಳೆ ಸಮಾಜ.
ಚಮಾಳಿಗೆ ಮಾಡ್ತಾರೆ. ಅಂದ್ರೆ ಯಾವ ಜಾತಿ ಇಲ್ಲ ಅನ್ನೋದಿಲ್ರಿ, ಎಲ್ಲ ಪ್ರತಿಯೊಂದು ಜಾತಿ ಧರ್ಮ ಈ ಭಗವಂತಗ ಭಕ್ತರಾಗಿ ದುಡ್ಕೊಳಕತ್ತಾರೋ ಆ ಭಕ್ತರಿಗೆ ಭಗವಂತ ಆಶೀರ್ವಾದ ಮಾಡೇ ಮಾಡಾಕತ್ತಾರ. ಲಿಂಗಾಯತ್ ಸಮಾಜನೂ ಅಖಂಡ ಎಲ್ಲ ನಮ್ಮ ಗುಡಿಯಾಗ ಈ ನಮ್ಮ ದೇವಸ್ಥಾನದಾಗ ಲಿಂಗಾಯತ್ ಸಮಾಜನೂ ಹೆಚ್ಚೈತಿ.
ಹಾ ಹಾ ಪ್ರತಿಯೊಂದು ಸಮಾಜ.
ಲಿಂಗಾಯತ್ ಸಮಾಜ ಪ್ರತಿಯೊಂದು ಸಮಾಜ ತಗೋರಿ. ಮತ್ತು ಇದಲ್ಲದೆ ಪ್ರತಿಯೊಬ್ಬರು ಎಲ್ಲ ಚೊಕ್ ಎಲ್ಲ ಜಾತಿ ಜನ ಈ ದೇವ್ರಿಗೆ ಬರ್ತಾರೆ, ಎಲ್ಲ ಜಾತಿ ಜನ ಈ ದೇವ್ರಿಗೆ ಭಕ್ತರು. ಈಗ ಮುಂಬೈ ಕಾಮಗಾರ ಕಮಿಟಿ ಅಂತ, ಆ ಕಾಮಗಾರ ಕಮಿಟಿ ಅವರು ನಮ್ಮ ಊರಾಗಿನವ್ರ ಅವ್ರೆಲ್ಲರೂ ಚೊಕ್ ಮುಂಬೈಗೆ ಅಲ್ಲಿ ನೌಕರಿ ಸಲುವಾಗಿ ಆ ಕಡೆ ಹೋಗಿದಾರ.
ಕಾಮಗಾರ
ಆದ್ರೂ ಕೂಡ ಏನ್ ಮಾಡ್ತಾರೆ ಗೊತ್ತೇನ್ರಿ, ಪ್ರತಿ ತಿಂಗಳ ತಮ್ಮ ಪೇಮೆಂಟ್ದಾಗ ಇಂತಿಷ್ಟು ಅಂತೇಳಿ ಈ ನಮ್ಮ ದೇವ್ರ ಹೆಸರಲ್ಲೇ ತೆಗೆದಿರ್ತಾರೆ. ಅಷ್ಟು ತೆಗೆದಿಟ್ಟು ಇಲ್ಲೆಲ್ಲ ಅವರು ಸಮಾಜಕ್ಕೆ ಪಟ್ಟಿ ಹಾಕಿ ನಮ್ಮ ಇಡೀ ಜಾತ್ರೆ ಎಲ್ಲ ಒಂದು ವಿಜೃಂಭಣೆಯಿಂದ ಲೈಟಿಂಗ್ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಒಂದ್ ದಿವ್ಸ
ಒಂದು 5-6 ದಿನ ಜಾತ್ರೆಗೆಲ್ಲ ಚೊಕ್ಕ ಲೈಟಿಂಗ್ ವ್ಯವಸ್ಥೆ ಎಲ್ಲ ಪಾಪ ಅವ್ರದ್ದು. ಮತ್ತು ಇದಲ್ಲದೆ ಜಾತ್ರೆ ಗಾಡಿ ಶರ್ತಿಗಳು ಏನು ಕಾರ್ಯಕ್ರಮ ಇರ್ತಾವ್ರೆ ಆ ದಿವ್ಸಕ್ಕೆ ಇಡೀ ಜಾತ್ರೆಗೆಲ್ಲ ಅನ್ನ ಪ್ರಸಾದ ವ್ಯವಸ್ಥೆ ಅವರ ಮಾಡ್ತಾರೆ. ಇದೆಲ್ಲ ಲಾಸ್ಟ್ ನಮ್ಮ ಜಾತ್ರೆ ಕೊನೆ ಕಾರ್ಯಕ್ರಮ ನಿವಾಳಿಕೆ ಆದ ಬಳಿಕ ಮಧ್ಯಾಹ್ನ ಮೇಲೆ ಅಭಿಷೇಕದ ಅವರ ಮಾಡ್ತಾರೆ. ಅಭಿಷೇಕ ಕಾರ್ಯಕ್ರಮ ಅವರ ಇಟ್ಕೊಂಡಿರ್ತಾರೆ. ಇವು ಎಷ್ಟೋ ಈಗ ನೀವೆಲ್ಲ ನೋಡ್ರಿ, ಈಗಾಗಲೇ ಎಲ್ಲ ಭವ್ಯವಾದಂಥ ಕಟ್ಟಡಗಳು ನಡೆದವ್ರಿ. ಹಿಂದೆ ಅದೊಂದು ದೊಡ್ಡ ಗುಡಿನೂ ಆಗೈತಿ. ಈಗೂ ಕಟ್ಟಡ ಕಾಮಗಾರಿ ಕೆಲಸಗಳು ಪ್ರಗತಿಯಲ್ಲಿ ಇದಾವ್ರಿ. ಇವು ಎಲ್ಲ ಇದ್ರೂ ಇಷ್ಟಾದ್ರೂ ಒಂದು 10 ಪೈಸಾ ಕೂಡ ನಾವು ಯಾರ ಭಕ್ತರ ಮನೆಗೆ ಪಟ್ಟಿ ಬೇಡಕ್ಕೆ ಹೋಗಿಲ್ಲ.
ಪಟ್ಟಿಲ್ಲ.
ನಾವು ಗುಡಿ ಕಟ್ಟಾಕತ್ತಿದೆವು, ನಮಗೆ ಪಟ್ಟಿ ಕೊಡ್ರಪ್ಪ ಅಂತೇಳಿ ಅದೊಂದು ಹಂತ ದುರ್ಗತಿ ಒಂದು ಭಗವಂತ ನಮಗೆ ಯಾರಿಗೂ ಕೊಟ್ಟಿಲ್ಲ. ಅವನ್ ಅವ ದುಡ್ಕೊಳಕತ್ತಿದ, ಅವನ್ ಅವ ಕಟ್ಕೊಳಕತ್ತಿದ. ಭಕ್ತರು ಏನೋ ಭಗವಂತನ ಪಾದಕ್ಕೆ ಹಣಿ ಮಣ್ಣು ಬೇಡ್ಕೋತಾರ್ರಿ, ಅವ್ರ ಕಷ್ಟಗಳೆಲ್ಲ ಚೊಕ್ಕ ಭಗವಂತ ದೂರ ಮಾಡ್ತಾ ಅವ್ರ ಸ್ವಖುಷಿಯಿಂದ ತಂದು ಕೊಟ್ಟಂತ ದೇಣಿಗೆಯಿಂದ ಈ ಕಟ್ಟಡಗಳೆಲ್ಲ ನಡೆದವು.
ಕೇರೂರು ನಮ್ಮ ಕೇರೂರು ಜನನು ಇಲ್ಲಿ ಹಂಗ ಸಾಕಷ್ಟು ದುಡ್ದಾರ್ರಿ. ಈ ಅರಭಾವಿಂದ ಕುರ್ಣ ಕಲ್ಲುಗಳು ತರಾಕು ದುಡ್ದಾರು, ತಮ್ಮ ಎತ್ತುಗಳ ಬಂಡಿನೂ ಹೂಡಿದಾರು, ಟ್ರ್ಯಾಕ್ಟರ್ಗಳು ಹೊಸ ತಂದಿರೋನು ಫ್ರೀ ತಂದು ಕಲ್ಲುಗಳು ತಂದಾರು, ಟ್ರಕ್ ಇದ್ರೂ ತಂದಾರು, JCBಗಳಿದ್ರು ಇಲ್ಲಿ ದುಡಿಸಿದಾರು. ಮತ್ತು ಯಾವ ವಾಹನ ಸೌಕರ್ಯ ಇಲ್ಲದವ್ರ ಇಲ್ಲಿ ಪ್ರತಿಯೊಬ್ಬರೆಲ್ಲ ಕಲ್ಲು ಎತ್ತದ, ಕೆಲಸ ಮಾಡೋದ, ಈ ಗುಡಿ ಪಾಯ ತೆಗೆದ, ಪ್ರತಿಯೊಬ್ಬರೆಲ್ಲ ಇಲ್ಲಿ ತಮ್ಮ ಶ್ರಮ ಇಲ್ಲಿ ವಹಿಸಿದಾರ. ಹಿಂಗೆಲ್ಲಾ ಭಕ್ತರದ ಶ್ರಮ ವಹಿಸಿದಾರ ಇಂಥ ಭವ್ಯ ಬಂಗ್ಲೆಗಳು ನಿರ್ಮಾಣ ಆಗ್ತಾವ. ನಾ ಒಬ್ಬ ಮಾಡ್ತೇನಂದ್ರೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ.